ನಮಸ್ತೆ ವೀಕ್ಷಕರೇ, OM SHREE YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ತಾಲಿಪಟ್ಟನ್ನು ಯಾವ ರೀತಿ ಮಾಡಬೇಕನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನೋಡಿ, ಮೊದಲಿಗೆ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ಹಾಕಿ ರೊಟ್ಟಿಗೆ ಸರಿ ಮಾಡ್ಕೊಳ್ತೀವಲ್ಲ ಆ ರೀತಿ ಸಿರಿಧಾನ್ಯಗಳ ಹಿಟ್ಟಿನಿಂದ ಸರಿ ಮಾಡ್ಕೋಬೇಕು. ಸ್ವಲ್ಪ ಉಪ್ಪಾಕಿ ಸರಿಯನ್ನು ಮಾಡ್ಕೋಬೇಕು. ನೀರು ಮಳ್ಳಿದ ನಂತರ ಸ್ವಲ್ಪ ಹಿಟ್ಟನ್ನು ಹಾಕಿ ಒಂದು 2 ಮಿನಿಟ್ಸ್ ಕುದಿಸಿದ್ರೆ ಸಾಕು ಅದನ್ನು. ಆವಾಗ ಅದನ್ನು ಚೆನ್ನಾಗಿ ನೀರು ಜೊತೆ ಮಿಕ್ಸ್ ಮಾಡಬೇಕು. ಸಿರಿಧಾನ್ಯಗಳ ಹಿಟ್ಟಿನಿಂದ ಡಿಫ್ರೆಂಟಾಗಿರೋ ಅಂಥ ಆಹಾರವನ್ನು ಯಾವ ರೀತಿ ತಯಾರಿಸ್ಬೇಕು ಅನ್ನೋದನ್ನು ಇನ್ನು ನಂತರದ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಈಗ ಮೊದಲಿಗೆ ತಾಲಿಪಟ್ಟು ಮಾಡೋದು ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿರಿ, ಒಂದೆರಡು ಮಿನಿಟ್ಸ್ ಕುದ್ದ ನಂತರ ಒಂದು ಸ್ಪೂನಲ್ಲಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದು ಸ್ವಲ್ಪ ಬಿಸಿ ಇರೋದ್ರಿಂದ ತಣ್ಣಗಾಗಲಿಕ್ಕೆ ಅದನ್ನು ಹಾಗೆ ಬಿಡಬೇಕು. ಯಾಕೆಂದರೆ ತಣ್ಣಗಾದ ನಂತರ ನಾವು ಅದನ್ನು ರೊಟ್ಟಿ ಅದಕ್ಕೆ ನಾದ್ಕೊಳ್ಬೇಕಲ್ಲ, ಹಾಗಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಈಗ ಇನ್ನೊಂದು ಬೌಲಿಗೆ ತಗೊಂಡು ಅದನ್ನು ತಣ್ಣಗಾದ ನಂತರ ಅದಕ್ಕೆ ಯಾವ್ಯಾವ ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ನಾನು ಹಾಕ್ತಾಯಿದ್ದೀನಿ, ಯಾಕೆಂದರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ. ಸಿರಿಧಾನ್ಯಗಳ ಹಿಟ್ಟಿನ ಜೊತೆ ಗೋಧಿನೂ ಕೂಡ ನಾವು ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸ್ಬೋದು. ಆದರೆ ನಾನು ಗೋಧಿ ಹಾಕಿಲ್ಲ, ಯಾಕೆಂದರೆ ಚಪಾತಿ ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀವಿ ಅಂತೇಳ್ಬಿಟ್ಟು ಗೋಧಿ ಹಾಕಿಲ್ಲ. ಹಾಗಾಗಿ ಇದಕ್ಕೆ ಗೋಧಿ ಹಿಟ್ಟು ಹಾಕಿದ್ದೀನಿ. ಈಗ ಹೆಚ್ಚಿಟ್ಟಿರುವಂಥ ಮೆಂತ್ಯ ಸೊಪ್ಪು ಮತ್ತು ಇದು ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ತಾಲಿಪಟ್ಟಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ಅದಾದ ನಂತರ ನೋಡಿರಿ, ಇದು ಪಾಲಕ್ ಸೊಪ್ಪು, ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ ಪಾಲಕ್ ಸೊಪ್ಪು. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿದ್ದರೆ ಅದನ್ನು ಕೂಡ ಹಾಕ್ಬೋದು, ಅದನ್ನು ಸಣ್ಣದಾಗಿ ಹೆಚ್ಚಿ ನಾನು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ತುರಿದಿರೋ ಅಂಥ ಕ್ಯಾರೆಟು. ನೀವು ತರಕಾರಿನ ಇದಕ್ಕೆ ಇಷ್ಟೇ ಹಾಕ್ಬೇಕಂತೇನಿಲ್ಲ, ಒಂದು ಅಂದಾಜಲ್ಲಿ ನೋಡಿ ಅದು ಎಷ್ಟು ನಾವು ಚಪಾತಿ ಮಾಡ್ಬೇಕು ತಾಳಿಪಟ್ಟು ಅನ್ನೋದ್ರ ಮೇಲೆ ತರಕಾರಿಯನ್ನು ಯೂಸ್ ಮಾಡಬಹುದು. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಜೀರಿಗೆ ಹಾಕಿದರೂ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ಸ್ವಲ್ಪ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತೇಳ್ಬಿಟ್ಟು ನಾನು ಯಥೇಚ್ಛವಾಗಿ ಖಾರದ ಪುಡಿ, ಒಣಮೆಣ್ಸಿನ್ಕಾಯನ್ನೇ ಅಡುಗೆಗೆ ಯೂಸ್ ಮಾಡ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಈಗ ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಚಪಾತಿ ಅಥವಾ ರೊಟ್ಟಿನ ಅದಕ್ಕೆ ಚೆನ್ನಾಗಿ ಕಲಿಸ್ಬೇಕು. ಎಲ್ಲ ನಾದಿ ಚೆನ್ನಾಗಿ ಕಲಸಿಡಬೇಕು. ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಹಸಿದೆ, ಬೀಟ್ ಕ್ಯಾರೆಟ್ ಹಸಿದು ಮತ್ತು ಸೊಪ್ಪು, ಈರುಳ್ಳಿ ಎಲ್ಲ ಕೂಡ ಹಸಿದನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಆಯಿಲನ್ನು ಹಾಕಿ ಚೆನ್ನಾಗಿ ನಾದಿಟ್ಟಿದ್ದೀನಿ. ಈಗ ಹೆಂಚನ್ನು ತೊಳೆದ್ಬಿಟ್ಟು ಈಗ ತಾಳಿಪಟ್ಟನ್ನು ತಟ್ಟೋದನ್ನು ತೋರಿಸ್ತಾ ಇದ್ದೀನಿ. ನಾವು ತಾಳಿಪಟ್ಟು ತಟ್ಟೋದಕ್ಕೆ ಹೋಳಿಗೆ ಕವರನ್ನು ಯೂಸ್ ಮಾಡಬಹುದು. ಈ ಅಂಗಡಿನಲ್ಲಿ ಸಿಗುತ್ತೆ ಹೋಳಿಗೆ ಕವರು. ಆ ಹೋಳಿಗೆ ಕವರಲ್ಲೇ ತಟ್ಟಿದರೆ ಹೆಂಚಲ್ಲಿ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಅದು ಹೆಂಚಿಗೆ ಹಿಡ್ಕೊಳ್ಳಲ್ಲ. ಎಣ್ಣೆ ಹಾಕೋದ್ರಿಂದ, ಎಣ್ಣೆ ಹಾಕಿ ಪೇಪರಲ್ಲಿ ಈ ಥರ ತಟ್ಟಿ ಹಾಕೋದ್ರಿಂದ ಈಸಿಯಾಗಿ ನಾವು ಹಂಚಿನ ಮೇಲೆ ಹಾಕ್ಬೋದು ಮತ್ತು ಚೆನ್ನಾಗಿ ಬೇಯಿಸಬಹುದು. ತುಂಬ ಸುಲಭವಾಗಿ ಬರುತ್ತೆ ಪೇಪರಲ್ಲಾದರೆ. ಆಯಿಲನ್ನು ಪೇಪರಿಗೆ ಸವರಿ ಕೈಯಲ್ಲೇ ತಟ್ಟಿಬಿಟ್ಟು ಕಾದಿರೋ ಹಂಚಿನ ಮೇಲೆ ಈ ಥರ ಹಾಕಬೇಕು. ನೋಡಿ, ಈ ಥರ ಹಾಕಬೇಕು. ಸಿರಿಧಾನ್ಯಗಳಿಂದ ಏನೇನು ಉಪಯೋಗ ಅನ್ನೋದು ಆಲ್ಮೋಸ್ಟ್ ಎಲ್ಲ ಜನರಿಗೂ ಗೊತ್ತಿದೆ. ಯಾಕೆಂದರೆ ಇದು ಹಿಂದಿನ ಕಾಲದಿಂದಲೂ ತುಂಬ ಪೌಷ್ಟಿಕಾಂಶ ಇರುವಂಥ ಆರೋಗ್ಯಕರವಾದಂತಹ ಆಹಾರ ಇದು. ಈಗಂತೂ ಇದ್ರ ಬಗ್ಗೆ ತುಂಬ ಹೇಳ್ತಾರೆ. ಅದು ನೋಡಿರಿ, ಈಗ ಎಷ್ಟೊಂದು ಜನ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ಇರೋದ್ರಿಂದ ಈ ಥರದ ಫುಡ್ಡು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಈಗ ನಾವು ಮತ್ತೆ ಅದೇ ಹಳೆ ಕಾಲದ ಫುಡ್ಡಿಗೆ ವಾಪಸ್ ಹೋಗ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋಂಥ ಐಟಮ್ಮು ಇದು ಸಿರಿಧಾನ್ಯಗಳ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಅದ್ರ ಜೊತೆ ಅಕ್ಕಿ ಹಿಟ್ಟು ಬೇಕಂದರೆ ಹಾಕ್ಕೊಳ್ಬಹುದು. ನಾನು ಅಕ್ಕಿ ಹಿಟ್ಟನ್ನು ಹಾಕಿಲ್ಲ. ಆಮೇಲೆ ಖಾರದ ಪುಡಿ, ತುರಿದಿರೋಂಥ ಕ್ಯಾರೆಟು, ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆಯಿಲ್ಲು, ಇಷ್ಟೇ.